ದಿನನಿತ್ಯ ಕೆಲಸ ಮಾಡಿ ಜೀವನ ಸಾಗಿಸ್ತಾ ಇದ್ದ ಅಂಬಾ ಅವರ ಕುಟುಂಬದಲ್ಲಿ, ಮನೆಯಲ್ಲಿ ಈಗ ನೀರವ ಮೌನ ಆವರಿಸಿದೆ. ಕುಟುಂಬಸ್ಥರೆಲ್ಲ ಮನೆಗೆ ಬರ್ತಾ ಇದ್ದಾರೆ, ಕಣ್ಣೀರು ಒರೆಸ್ತಾ ಇದ್ದಾರೆ. ಎಷ್ಟೇ ಹೇಳಿದ್ರು ಕೂಡ ಇಡೀ ಮನೆಗೆ ಆಧಾರ ಆಗಿದ್ದಂಥ ಅಂಬಾ ಅವ್ರನ್ನ ಕಳೆದುಕೊಂಡು ಅವರ ಇಡೀ ಫ್ಯಾಮಿಲಿ ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಈ ಆಗಿರುವಂಥ ದುರಂತ, ಘನಘೋರ ದುರಂತ ಅವರ ಮನೆಯವರಿಗೆ ಒಂದು ಬರ ಸಿಡಿಲು ಬಡಿದಂಗಾಗಿದೆ. ಘಟನೆ ಬಗ್ಗೆ ಅವ್ರ ಮನೆಯವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಅಮ್ಮ, ತಮ್ಮ ಹೆಸರು? ಅಂಬಾ ಅವರ ತಾಯಿ ಇವರು.
ತಾಯಿ ನಮ್ಮ ತಾಯಿ. ಈಗ 100 ವರ್ಷ ಆಯ್ತು ಮಾಡಿ.
ಯಾವಾಗಾಯ್ತು ತಾಯಿ ಇದು? ಆಗಿದ್ದು ಯಾವಾಗ ತಾಯಿ? ಅವ್ರು ಮಾತಾಡ್ಲಿಕ್ಕಾಗಲ್ಲ, ಅವ್ರ ಜೊತೆ ಇರೋರು ಮಾತಾಡಿಸ್ತೀನಿ. ಸರ್ ಹೇಳಿ, ಇದು ಘಟನೆ ಯಾವಾಗಾಯ್ತು ಮತ್ತೆ ಘಟನೆ ಆದಾಗ ತಾವು ಎಲ್ಲಿದ್ರಿ?
ನಾನು ಮನೇಲೇ ಇದ್ದೆ, ಕೆಲಸ ಮಾಡೋಕ್ಕಾಗ್ತಿಲ್ಲ. ಕೊಲ್ಲೂರಿಗೆ ನಡ್ಕೊಂಡು ಹೋಗೋಕ್ಕಾಗ್ತಿಲ್ಲ. ಹೋಗ್ಬೇಕಾದ್ರೆ ಎಲ್ಲಿ ವಾರಕ್ಕಾರು ಹೋಗ್ಬೇಕಾದ್ರೆ ರಿಕ್ಷಾ ಮಾಡ್ಕೊಂಡು ಹೋಗ್ಬೇಕು. ನಡ್ಕೊ ಹೋಗೋಕ್ಕೂ ಆಗ್ತಿಲ್ಲ, ನಡ್ಕೊ ಬರೋಕ್ಕೂ ಆಗ್ತಿಲ್ಲ. ಅವಳು ದುಡ್ದು ತಂದು ಹಾಕ್ತಾ ಇದ್ಲು. ಹೌದು, ನನಗೂ ತಾಯಿಗೆ ಮಗನಿಗೆ ಹಾಕ್ತಾ ಇದ್ಲು.
ಅಂಬಾ ಅವರಿಗೆ ಎಷ್ಟು ಜನ ಮಕ್ಕಳು?
ಅವರಿಗೆ 3 ಜನ ಮಕ್ಕಳು.
3 ಜನ ಮಕ್ಕಳು. ತಾವು ಅಂಬಾ ಅವರಿಗೆ ಏನಾಗ್ಬೇಕು?
ಯಾರು? ನಾನು ಗಂಡ ಆಗಬೇಕು.
ಅಂಬಾ ಅವರ ಪತಿ ಇವರು. ತಮ್ಮ ಹೆಸರು?
ಪುಟ್ಟು ಅಂತೇಳಿ.
ಓಕೆ, ತಾವು ಕೆಲಸ ಮಾಡ್ತೀರಾ?
ಮಾಡ್ಲಿಕ್ಕೆ ಆಗಲ್ಲ, 7 ವರ್ಷ ಆಯ್ತು ಮನೆಯಲ್ಲೇ ಕೂತ್ಕೊಂಡಿರೋದು. ಹೌದು, ಗಂಟೆ ಒಂದು ನೋಡೋದು, ಬಿಡೋದು, ಕಟ್ಟೋದು ಅಷ್ಟೇ. ಹೌದು, ಮತ್ತೆ ಎಂತ ಮಾಡೋದು?
ಓಕೆ, ಅಂಬಾ ಅವರು ಇಡೀ ನಿಮ್ಮ ಕುಟುಂಬಕ್ಕೆ ಆಧಾರ ಆಗಿದ್ದೇ ಅಂಬಾ ಅವರು.
ಹೌದು ಹೌದು ಹೌದು. ನನಗೆ ಕೆಲಸ ಮಾಡ್ತಾಯಿದ್ರು, ಕೆಲಸ ಮಾಡ್ಕೊಬಂದು ನಮ್ಗೆ ಹಣ್ಣು ಹೊಟ್ಟೆ ಹೊರಿತಾ ಇದ್ರು.
ಕೆಲಸ ಮಾಡ್ತಿದ್ರು.
ಗಂಜಿ ಮಾಡಿ ಹಾಕೋದು, ಬೆಳಗ್ಗೆ ಮಾಡಿಕೊಂಡು ಹೋಗೋದು. ಹೌದು, ಇಲ್ಲಾಂದರೆ ಇವ್ರಿಗೆ ಹತ್ತಲ ನಮ್ಗೆ ಅಡುಗೆ ಮಾಡೋದು ಗೊತ್ತಿಲ್ಲ. ಹಾಗೆ ಹಾಗೆ ಮಾಡ್ತಾಯಿದ್ಲು. ಹೌದು. ಹ್ಞೂ,
ಈ ಘಟನೆ ಆಯ್ತಲ್ಲ, ವಿಶ್ವನಾಥ್ ಅಡಿಗರ ಮನೆಗೆ ಯಾವಾಗ್ಲೂ ಕೆಲ್ಸಕ್ಕೆ ಹೋಗ್ತಾ ಇದ್ರ ಅಂಬಾ ಅವರು?
ಅವರು ಬೇಸಿಗೆಲ್ಲ ಹೋಗ್ತಾಯಿದ್ರು. ಮೊನ್ನೆಗೆ ಮಳೆ ಬಂತಲ್ಲ, ಹೇಳಿ ಕೆಲಸರು ಹೋಗಿಲ್ಲ ಕೆಲಸಕ್ಕೆ. ಊಟ ಮಾಡೋ ತಟ್ಟೆ ತೊಳಿಲಿಕ್ಕೆ ಹೋದಲ್ಲಿ ಆದರೆ ಕುಸಿತು ಅವರು ಗೋಡೆ ಹತ್ರನೇ ಬಂದು ಇವಳು ಅಡಿ ಆದಿಲ್ಲಂತೆ. ಹೌದು,
ಓಕೆ, ಅಲ್ಲಿ ಆ ಗುಡ್ಡ ನೋಡಿದಾಗ ಯಾವ ಸಮಯದಲ್ಲಾದ್ರೂ ಕುಸಿತಿತ್ತು, ಕುಸಿಯುವಂತ ಸಂದರ್ಭ ಇತ್ತದು. ಆ ಸೂಕ್ಷ್ಮ ಗೊತ್ತಾಗಿಲ್ವ ಅವರಿಗೆ ಅಂತ?
ಅವ್ರಿಗಂದ್ರೆ ಇಷ್ಟು ಬೇಗ ಬರುತ್ತಂತೇಳಿ ಯಾರಿಗೆ ಗೊತ್ತು? ಅವ್ರಿಗೆ ಭಟ್ರಿಗೆಲ್ಲ ಗೊತ್ತಿದ್ದಂತ ಮಳೆಗಾಲ ವರ್ಷಕ್ಕೂ ಬೀಳುತ್ತೆ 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 ಅಂತೇಳಿ. ಹೌದು
ಆದ್ರೆ ಏನು ಒರಿಯದ ಪಾಪ, ಕೆಲ್ಸಕ್ಕೆ ಹೋದವರು ಹೆಣವಾಗಿ ಮನೆಗೆ ಬಂದಾಗ ತಮ್ಗೆ ಎಷ್ಟು ಶಾಕ್ ಆಯ್ತು ಸರ್?
ಹೌದು ಸರ್, ಆಯಿತು, ಎಂತ ಮಾಡೋದು, ಸೋಕಾಯ್ತು.
ಈಗ ತಮಗೂ ಕೆಲಸ ಮಾಡ್ಲಿಕ್ಕಾಗಲ್ಲ, ತಾಯಿ ವೃದ್ಧರಿದ್ದಾರೆ, ಅವರಿಗೂ ಮಾಡ್ಲಿಕ್ಕಾಗಲ್ಲ. ಈಗ ಕುಟುಂಬಕ್ಕೆ ದಿಕ್ಕೇ ಯಾರು ಅಂತ?
ಯಾರಂತ ಗೊತ್ತಿಲ್ಲ, ನಮ್ಗೆ ಗೌರ್ಮೆಂಟೇ ಏನಾದ್ರು ಪರಿಹಾರ ಕೊಡಬೇಕು. ಹೌದು, ಇಲ್ಲಾಂದರೆ ನಮ್ಗೆ ಏನು ಮಾಡ್ಲಿಕ್ಕೆ ಆಗ್ತಿಲ್ಲ. ಹ್ಞೂ.
ತಮ್ಮ ಮಕ್ಕಳ ಎದುರುಗಡೆ ಬನ್ನಿ. ಅಂಬಾ ಅವರ ಮಕ್ಕಳು ಕೂಡ ಇದ್ದಾರೆ, ಇಬ್ಬರು ಮಕ್ಕಳು. ಅವರು ಕೂಡ ತಾಯಿ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿ ಕೇಳೋಣ. ಮುಂದಕ್ಕೆ ಬನ್ನಿ. ತಮ್ಮ ಹೆಸರು?
ಪರಮೇಶ್ವರ.
ಹಾಂ.
ತಮ್ಮ ಹೆಸರು?
ಚಂದ್ರಶೇಖರ್.
ಚಂದ್ರಶೇಖರ್. ಚಂದ್ರಶೇಖರ್ ಅವರೇ, ತಾವು ಕಿರಿಮಗನ ಹಿರಿಮಗನ?
ಹಿರಿಮಗ ಸರ್.
ಹಿರಿಮಗ.
ಹೌದು ಸರ್.
ಈಗ ತಮ್ಮ ತಾಯಿಗೆ ಹಿಂಗಾಗಿ ಮೃತಪಟ್ಟರು ಅಂತ ಹೇಳಿ ಗೊತ್ತಾದಾಗ ತಮ್ಗೇನು ಅನಿಸ್ತು?
ಸರ್, ಸುಮಾರು ದುಃಖ ಪಟ್ಟಿದ್ದು ಸರ್. ಹೌದು ಸರ್.
ನಂಬ್ಲಿಕ್ಕಾಗಿಲ್ಲ.
ಹೌದು ಸರ್.
ಎಷ್ಟು ವರ್ಷದಿಂದ ಅವ್ರು ಕೆಲಸ ಮಾಡ್ತಾ ಇದ್ರು?
ಸರ್, ಅಪರೂಪ ಸರ್ ಹೋಗ್ತಾಯಿದ್ರು ಸರ್. ವರ್ಷ ಹೋಗ್ತಾಯಿದ್ರು ಸರ.
ವರ್ಷಕ್ಕೂ ಹೋಗ್ತಾ ಇದ್ರು. ಆದರೆ ಈಗ ಮೊನ್ನೆ ಈಗ ಫಸ್ಟ್ ಒಂದು ದಿವಸ. ಹೌದು ಹೌದು ಹೌದು.
ಆಮೇಲೆ ತಮ್ಗೆ ವಿಚಾರ ಮುಟ್ಟಿಸಿದ್ಯಾರು?
ಜಿಸಿದ್ರು ಅವರೇ ಸರ್.
ವಿಶ್ವನಾಥ್ ಭಟ್ರು.
ಹೌದು ಸರ್.
ನಮಗೆ ಗೊತ್ತಿಲ್ಲ. ಆ ಹೆಣ
ಗೊತ್ತಿಲ್ಲ ಸರ್ ನಂಗೆ.
ಓಕೆ.
ಎಲ್ಲ ಮಣ್ಣು ಅಷ್ಟೆಲ್ಲ ಬಿದ್ದುದು ಹಾರೆಯಿಂದ ಎಳ್ದು ಅವರೇ ಆಂಬುಲೆನ್ಸ್ ಮಾಡ್ಕೊಂಡು ಕುಂದಾಪುರ ತಗೊಂಡೋಗಿ ಸೇರ್ಸರು. ಕಡೆಗೆ ನಮಗೆಲ್ಲ ಹೇಳ್ರು, ಕಡೆಗೆ ಗಾಡಿ ಎಲ್ಲ ತಗೊಂಡು ನಾವು 5 ಗಂಟೆಗೆ ಹೋಗಿದ್ದು. ನೋಡುವವರೆಗೆ ಇಲ್ಲ, ಹೌದು, ಜೀವ ಇಲ್ಲ.
ಆ ರೋದನೆ
3 ಗಂಟೆ 3:30 ಗೊತ್ತಾದ.
ವಿಷಯ
ಹಾಂ, ಅದು 2 ಗಂಟೆಗೆ.
ನಿಮ್ಗೆ ಯಾರು ಹೇಳಿಲ್ಲ?
ಇಲ್ಲ ಇಲ್ಲ, ಯಾರು ಇಲ್ಲ. ನಮ್ಗೆ ಇಲ್ಲೆಲ್ಲ ಕಾಮು ಸಿಕ್ಕಿಲ್ಲ, ಸೀದಾ ಕುಂದಾಪುರಕ್ಕೆ ಸಿಕ್ಕಿತ್ತು ಕಾಮು.
ನಿಮ್ ತಾಯಿನ ಎಲ್ಲಿ ನೋಡಿದಿ?
ನಾವು ಕುಂದಾಪುರಕ್ಕೆ.
ಆಸ್ಪತ್ರೆ.
ಹಾಂ,
ಪಾಪ ಆ ಗುಡ್ಡ ಕುಸಿದು ಜರುಗಿ ಎದೆ ಗಟ್ಟಿ ಆ ಚೀರ್ಕೊಂಡು ಕೂಕ್ಕೊಂಡು ಆಗುವಾಗ ಎಂತ ಕರುಳಾದ್ರೂ ಬಹಳ ನೋವು ಪಟ್ಟಿರತ್ತೆ. ತಾವು ಅದನ್ನ ಹೆಂಗೆ ಎಕ್ಸ್ಪ್ರೆಸ್ ಮಾಡಿದ್ರಿ, ಹೆಂಗೆ ಅರ್ಗಿಸ್ಕೊಂಡ್ರಿ ಅಂತ?
ಇಬ್ಬರು ಅಣ್ಣ ಹೋದ. ಅಲ್ಲ, ಇಬ್ಬರು ಕೆಲ್ಸಕ್ಕೆ ಹೋದ್ರು ಇಲ್ಲಿ.
ಇಬ್ರು ಕೆಲ್ಸಕ್ಕೆ ಹೋದ, ಆ ಕೆಲ್ಸಕ್ಕೆ ಹೋದ ಮತ್ತೊಂದು ಹೆಂಗಸು ನಮ್ಗೆ ಹೇಳಲೇ ಇಲ್ಲ. ಹೌದು, ಹಿಂಗಾಯ್ತು ಅಂತೇಳಿ ಹೇಳಲಿಲ್ಲ ನಮ್ಗೆ. ಹೌದು, ಏನು ಫೋನು ಮಾಡಲಿಲ್ಲ, ಸುದ್ದಿಗೂ ಸಮೇತ ಹೇಳಲಿಲ್ಲ.
ಅವ್ರನ್ನ ಬೇರೆ ಯಾರೋ ಕೆಲ್ಸಕ್ಕೆ ಕರ್ಕೊಂಡು ಹೋಗಿದ್ದಂತೆ.
ಹೌದೌದು, ಕೆಲಸ ಕರ್ಕೊಂಡು ಹೋಗ್ದು. ಇವತ್ತು ಅರ್ಜೆಂಟ್ ಇತ್ತು ಬರ್ಬೇಕಂತ ಹೇಳಿ.
ಹಾ,
ಕರ್ಕೊಂಡು ಹೋಗಿದ್ದೆವು. ಹೌದು, ಬೇರೆಯವರು ಬಾಗಿಲಿಗೆ ಬಂದು ಅಮ್ಮ ಬಾ ಅಮ್ಮ ಬಾ, ನನ್ನ ಮಟ್ಟಿಗೆ ಕೆಲಸ ಆಯಿತು ಬಾ ಬಾ ಅಂತೇಳಿ ಕರ್ಕೊಂಡು ಹೋದ್ರು.
ದುರಂತ ಇದು.
ನಂದು ಗತಿ ನಮ್ಮ ಮಕ್ಕ ಮರನ್ ಗತಿ ಏನಾಗಬೇಕು? ನನಗೀಗ ಬೇಸಿ ಬಿಸಿ ಮಾಡಿ ಹಾಕೋಕಾಗ್ತಿಲ್ಲ ಮಕ್ಕ.
ಇನ್ ಯಾರಿದ್ದಾರೆ ಮನೇಲಿ? ಯಾರಿದ್ದಾರೆ ಬೇರೆ?
ಅಂದರೆ ಬೇರೆ ಅಂದರೆ ಈಗ ನಾವು ಮೂರೇ ಜನ, ಇವ ಬೇರೆ ಇದ್ದ, ಹೆಂಡತಿ ತಕೊಂಡು ಬೇರೆ ಇದ್ದ.
ನಾವೀಗ 3 ಜನ ಇದ್ದೀವಿ.
ಹೌದು, ಬೇಡ ಬೇರೆ ಆಗಿದ್ದ.
ನಾನು ಕೆಲ್ಸಕ್ಕೆ ಹೋದ್ರೆ ಅಮ್ಮ ಮನೆಯಲ್ಲಿ ಆಯ್ಕಂತಿದ್ರು ಮೊದಲು. ಅಮ್ಮ ಕೆಲ್ಸಕ್ಕೆ ಹೋದ್ರೆ ನಾನು ಇರ್ಕ, ಇವ್ರಿಗೆ ಲೆಕ್ಕನ ಅಡುಗೆ ಮಾಡಿ ಹಾಕಲ್ಲ. ಈಗ ಹಾಂ,
ಈಗ ಜಮೀನ್ ಇದೆಯಾ ನಿಮ್ದು?
ಜಮೀನಿದೆ, ಮಾಡ್ಲಿಕ್ಕೆ ಆಗ್ತಿಲ್ಲ.
ಜಮೀನು ಸ್ವಲ್ಪ ಇಲ್ಲ, ಇದು ಗದ್ದೆ.
ನೀರು ಮಳೆ ಬಂದರೆ ನೀರಿತ್ತು,
ಈ ಮನೆಯಲ್ಲಿ ಒಟ್ಟು 4 ಜನ ಇರ್ತಾ ಇದ್ರಿ.
ಹಾಂ, 4 ಜನ ಇರ್ತೇವೆ.
4 ಜನ ಇರ್ತಿತ್ತು.
ಹಾಂ.
ಹೌದು, ಈಗ 3 ಜನ ಆಯ್ತು.
ಈಗ ವಿಶ್ವನಾಥ ಭಟ್ಟರು ಹಿಂಗಾಯ್ತಲ್ಲ, ಅವ್ರ ಮನೇಲಿ ಆಗಿರೋದು ಘಟನೆ, ಏನಾದ್ರೂ ತಮ್ಮ ಬಳಿಯಲ್ಲಿ ತಮಗೆ ಸಾಂತ್ವನ ಹೇಳಿದ್ದು ಅಥವಾ ತಮ್ಗೇನಾದ್ರೂ ನಿಮ್ಗೇನಾದ್ರೂ ನಾನು ಮಾಡ್ಕೊಡ್ತೀನಿ ಅಥವಾ ಏನಾದ್ರೂ ಮಾಡ್ತೀನಿ ಅಂತ
ನನಗಂದರೆ ಏನು ಆಚೆಗೆ ಜೀವ ಹೋಗಲಿಲ್ಲ, ಈಚೆ ಒಳಗೆ ಬಿದ್ಕೊಂಡೆ. ಅವರು ಸಿಕ್ಕಲೇ ಇಲ್ಲ ನನಗೆ, ಒಳಗೋಗಿ ಮಾತಾಡಲೇ ಇಲ್ಲ. ಇಲ್ಲಿ ಬಂದಿರಂತೆ, ನಾನು ನೋಡಲೂ ಇಲ್ಲ. ಹೌದು,
ನಿಮ್ಗದನ್ನ ಅರಗಿಸ್.
ಕೇಳೋದು ಕೂಡಲೇ ನಿನ್ನ ರಾತ್ರಿ ಹೋಯ್ತು ಹಿಂಗಾಯ್ತಂತ ಹೆಸರಿದೆ ನಿಮ್ಗೆ ಅದು ಆಗ್ತಿದೆ. ನಮ್ಗೆ ಯಾವುದಂತೂ ಗೊತ್ತಿಲ್ಲ, ನಮ್ಗೆ ಯಾರು ಮಾತಾಡೋ ಚಾಲಿ ಯಾವುದು ಗೊತ್ತಿಲ್ಲ.
ಅಲ್ಲ, ಈಗ ವಿಶ್ವನಾಥ ಭಟ್ರು ನಿಮ್ಮನ್ನೊಂದು ಸೌಜನ್ಯಕ್ಕಾದ್ರೂ ಮಾತಾಡ್ಸಿದಿಲ್ವಾ?
ಮಾತಾಡಲಿಲ್ಲ. ನಂಗೆ ಸಿಗಲೇ ಇಲ್ಲ. ಅಂದರೆ ಆಸ್ಪತ್ರೆಯಲ್ಲಿ ಮಾತ್ರ ಸಿಕ್ಕೋದು. ಅದು ನಂಗೆ ಒಂದು ನಮೂನೆ ಆಯಿತು. ಕಡೆ ಕೂಡಲೇ ಕೂಡಲೇ ಗಾಡಿ ಮಾಡ್ಕೊ ಬಂದರು, ಎಲ್ಲಾರು ಒಂದು ದಾರಿ ತಪ್ಪಿ ಬೀಳ್ತೆ ಅಂತೇಳಿ.
ಅಲ್ಲ, ಈಗ ನಿಮ್ಮ ಮಡದಿಗಾಗ್ಲಿ ಅಥವಾ ಇವರ ತಾಯಿದಾಗ್ಲಿ ಅದ್ರಲ್ಲಿ ಏನೂ ತಪ್ಪಿಲ್ಲ, ಆಯ್ತಾ? ವಿಶ್ವನಾಥ ಭಟ್ಟರ ಮನೆ ಕೆಲ್ಸಕ್ಕೆ ಹೋಗಿದ್ದಾರೆ. ವಿಶ್ವನಾಥ ಭಟ್ಟರಿಗೆ ಅಲ್ಲಿ ಗುಡ್ಡ ಕುಸಿಯುತ್ತೆ ಎನ್ನುವ ಸೂಕ್ಷ್ಮ ಗೊತ್ತಿತ್ತು. ಅದಾದ ನಂತರವೂ ಕೂಡ ಅಲ್ಲಿ ಹೋಗದ ಹಾಗೆ ವಿಶ್ವನಾಥ ಭಟ್ರು ತಡಿಬೇಕಾಗಿತ್ತು. ಅದು ಯಾವುದು ಮಾಡದೆ ವಿಶ್ವನಾಥ ಭಟ್ರು, ಅಲ್ಲ, ಈಗ ಪ್ರಕೃತಿ ವಿಕೋಪ ಬಿಡಿ, ಆದರೆ ವಿಶ್ವನಾಥ ಭಟ್ರು ಮುಂಜಾಗ್ರತೆ ವಹಿಸಬೇಕಾದದ್ದು ಅವ್ರ ಕರ್ತವ್ಯ.
ತಡಿಬೇಕಾಯ್ತು. ಅಂದರೆ ವರ್ಷಕ್ಕೂ ಬೀಳುತ್ತೆ ಅಂತೇಳಿ
ಆದರೆ ವಿಶ್ವನಾಥ ಭಟ್ರು ಇವತ್ತು ಅಷ್ಟೆಲ್ಲ ಆದ ನಂತರವೂ ಕೂಡ ತಮ್ಮನ್ನ ಸೌಜನ್ಯಕ್ಕೂ ಒಂದು ಭೇಟಿ ಮಾಡಿ ಮಾತಾಡಿಸ್ಬೇಕಾಗಿತ್ತು, ಮಾತಾಡ್ಸಿಲ್ಲ.
ಮಾತಾಡಿಸ್ಲಿಲ್ಲ ನಂಗೆ. ಆಸ್ಪತ್ರೆಯಲ್ಲಿ ಮಾತ್ರ ಹೀಗೆ ಎಲ್ಲ ಜನ.